ಆರಿಫ್ ಸರ್, ಈಗ ಕೈಗಾರಿಕೆ ಭಾಳ ಇಂಪಾರ್ಟೆಂಟ್. ಇಲ್ಲಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕಂದ್ರೆ ಮೊದಲು ಕೈಗಾರಿಕೆ ಬರಬೇಕು. ಈ ಕೊರೋನಾ ಆದ ನಂತರ ಭಾಳಷ್ಟು ಕೈಗಾರಿಕೆಗಳು ಮುಚ್ಚಿಕೊಂಡು, ಭಾಳಷ್ಟು ಜನ ಊರ ಕಡೆ ಸೇರಿಕೊಂಡ್ರು, ಭಾಳಷ್ಟು ಜನ ಊರ ಕಡೆ ಸೇರ್ಕೊಂಡು ಜಮೀನಿದೆಯಪ್ಪ ಮಾಡ್ಕೊಂಡು ಹೋಗ್ತೀನಿ ಅಂತ ಹೋದರು.
ಹೌದು ಸರ್.
ಈ ಕಡೆ ಸಂಬಳನೂ ಇಲ್ಲ, ಕೆಲಸ ಹೋಯ್ತು, ಆ ಕಡೆ ಜಮೀನಿಗೆ ಹೋದರು, ಮಳೆ ಇಲ್ಲ, ಬರ ಬಂತು. ಇಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಈಗ ಉದ್ಯೋಗ ಸೃಷ್ಟಿಯಾಗಬೇಕಾಗಿದೆ. ಉದ್ಯೋಗ ಸೃಷ್ಟಿಯ ನಿಟ್ಟಿನಲ್ಲಿ, ಕೈಗಾರಿಕೆಗಳನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಮತ್ತಷ್ಟು ಈಗ ಮೇಕ್ ಇನ್ ಇಂಡಿಯಾ ಅಥವಾ ಸ್ಟಾರ್ಟಪ್ಗಳನ್ನು ಮಾಡುವಂಥದ್ದು, ಇದೆಲ್ಲದಕ್ಕೂ ಕೂಡ ಈ ಬಾರಿ ಬಜೆಟ್ ನಿಮಗೇನು ಕೊಟ್ಟಿದೆ?
ಎಲ್ಲರಿಗೂ ನಮಸ್ಕಾರ. ಪೀಣ್ಯ ಕೈಗಾರಿಕಾ ಸಂಘದ ಅಧ್ಯಕ್ಷನಾಗಿ ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿರುವಂತಹ ಸುಮಾರು 15,000 ಕೈಗಾರಿಕೋದ್ಯಮಿಗಳ ಪರವಾಗಿ ಈ ಒಂದು ಬಜೆಟ್ನಲ್ಲಿ ನಮ್ಮ ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳಿಗೆ ಯಾವುದೇ ಥರದ ಒಂದು ಉತ್ತೇಜನ ಆಗುವಂತಹ ಸೌಲಭ್ಯಗಳು ನಮಗೆ ಸಿಕ್ಕಿಲ್ಲ.
ಹಾಂ
ಯಾಕಂತ ಹೇಳಿದರೆ ಇವತ್ತು ರೈತರ ನಂತರ ರಾಷ್ಟ್ರದಲ್ಲಿ ಅತಿ ಹೆಚ್ಚು ಉದ್ಯೋಗವನ್ನು ಕೊಡುವಂಥ ಒಂದು ಯಾವುದಾದ್ರೂ ಇದ್ದರೆ ಅದು ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳು.
ಹಾಂ ಹಾಂ
ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳಿಗೆ ಏನಾದರೂ ಒಂದು ಇನ್ಸೆಂಟಿವ್ಸ್ ಸಿಗೋದಾಗಲಿ ಅಥವಾ ಈವಾಗ ಬಜೆಟಿನಲ್ಲಿ ಸುಮಾರು 6 ರಿಂದ 7 ಮಿನಿಸ್ಟ್ರಿಗೆ ಅಲೊಕೇಶನ್ ಆಫ್ ಫಂಡ್ ಅಂತ ಇದೆ.
ಹಾಂ ಹಾಂ
ಅದರಲ್ಲಿ ನಮ್ಮ MSME ಮಿನಿಸ್ಟ್ರಿಯ ಹೆಸರು ನಮಗೆ ಕಾಣಿಸ್ತಾ ಇಲ್ಲ.
ಹ್ಞೂ
ನಮಗೆ ಅಲೊಕೇಶನ್ ಕೊಡಬೇಕು.
ಹ್ಞೂ
ಇವತ್ತು ನೀವೇನು ಹೇಳಿದ್ರಿ, ನಮ್ಮ ಏನು ಒಂದು ಈ ಕೋವಿಡ್ ನಂತರ ಮಹಾಮಾರಿ ಬಂದ ನಂತರ ಏನು ಉದ್ಯೋಗವನ್ನು ಕೆಲವರು ಕ್ಲೋಸ್ ಮಾಡ್ಕೊಂಡು ಹೋಗಿದ್ದಾರೆ, ಅದರಿಂದ ಉದ್ಯೋಗ ಕೊಡುವಂಥವರು ಕಮ್ಮಿಯಾಗಿ ಉದ್ಯೋಗ ಅವಕಾಶಗಳು ಸಹ ಕಮ್ಮಿಯಾಗಿದೆ, ಊರಿಗೆ ಹೋಗಿದ್ದಾರೆ. ಅವರನ್ನು ಪುನಃ ನಾವು ಮೇನ್ ಸ್ಟ್ರೀಮಿಗೆ ಉದ್ಯೋಗಕ್ಕೆ ಕರ್ಕೊಬರಬೇಕು ಅಂತ ಹೇಳಿದ್ರೆ ಕೆಲವೊಂದು ಅವರಿಗೆ ಆ ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳು ಪ್ರಾರಂಭ ಮಾಡುವ ಒಂದು ನಿಟ್ಟಿನಲ್ಲಿ ಅವರಿಗೆ ಕೆಲವೊಂದು ಸವಲತ್ತುಗಳನ್ನು ನಾವು ಕೊಟ್ಟರೆ ಅದರಿಂದ ಉತ್ತೇಜಿತರಾಗಿ ಪುನಃ ಅವರು ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳನ್ನು ಪ್ರಾರಂಭ ಮಾಡುವ ನಿಟ್ಟಿನಲ್ಲಿ ಒಂದು ಆಲೋಚನೆಯನ್ನು ಮಾಡ್ತಾರೆ ಅಥವಾ ಒಂದು ಧೈರ್ಯವನ್ನು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನೋಡಿ ಸರ್, ಮೈಕ್ರೋ ಆ್ಯಂಡ್ ಸ್ಮಾಲ್ ಇದರಲ್ಲಿ ನಮ್ಮ ಬಹುದಿನಗಳ ಬೇಡಿಕೆ ಏನಿತ್ತು ಅಂದರೆ ಇವಾಗ MSME ಅಂತಿದೆ, ಸೂಕ್ಷ್ಮ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳು.
ಹ್ಞೂ ಹ್ಞೂ ಹ್ಞೂ
ಸೂಕ್ಷ್ಮ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳು ಒಂದರಲ್ಲಿ ಇದೆ.
ಹಾಂ
ನಾವೇನು ಹೇಳಿದ್ವಿ, ನೀವು ಅದನ್ನು ಒಂದು ಅಂಬ್ರಲದಲ್ಲಿ ತನ್ನಿ, ನಮಗೆ ಪ್ರಾಬ್ಲಮ್ ಇಲ್ಲ.
ಹಾಂ
ಆದರೆ ಪಾಲಿಸಿ ಫಾರ್ ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳಿಗೆ ಒಂದು ಪಾಲಿಸಿ, ಮಧ್ಯಮ ಕೈಗಾರಿಕೆಗಳಿಗೆ ಒಂದು ಪಾಲಿಸಿಯನ್ನು ನೀವು ಮಾಡಿದ್ರೆ ಆವಾಗ ನಮಗೆ ಕೆಲವೊಂದು ಸವಲತ್ತುಗಳು ಗೌರ್ಮೆಂಟಿಂದ ಬರ್ತದೆ.
ಹ್ಞೂ ಹ್ಞೂ ಹಾಂ
ಇದು ಒಂದು ವಿಷಯವನ್ನು ನಾನು ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಕೆಲವೊಂದು ಒಳ್ಳೆಯ ನಿರ್ಣಯಗಳನ್ನು ಸಹ ತಗೊಂಡಿದ್ದಾರೆ. ಈಗ ನಾವು ಹೇಳಬೇಕಂದ್ರೆ ಸೋಲಾರ್ ಪವರು ಅದು ಒಂದು ಉತ್ತಮವಾದ ನಿರ್ಣಯ. ಹಾಗೆಯೇ ಸುಮಾರು ನಮ್ಮ ಯೂತ್ಸಿಗೆ 1,40,00,000 ಯೂತಿಗೆ ಏನು ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಅದನ್ನು ಸಹ ತಗೊಂಡಿದ್ದಾರೆ. ಇದೆಲ್ಲ ಉತ್ತಮವಾದ ಬೆಳವಣಿಗೆ. ನಾನಿಲ್ಲಿ ಪಕ್ಷಾತೀತವಾಗಿ ಕೈಗಾರಿಕೋದ್ಯಮಿಯಾಗಿ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಕೈಗಾರಿಕೆಗಳು ಬೆಳವಣಿಗೆ ಆಗಬೇಕಂತ ಹೇಳಿದ್ರೆ ಇವಾಗ ನಾವೊಂದು ಗೃಹ ಸಾಲ ಇರ್ಬೋದು, ಕೆಲವೊಂದು ಸಾಲ ಇರ್ಬೋದು, ಕಡಿಮೆ ಬಡದಲ್ಲಿ ಸಿಗ್ತದೆ.
ಹ್ಞೂ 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 ಓಕೆ.
ಆದರೆ ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳು ಸಿಗುವಂತಹ ಬಡ್ಡಿ ದರ ಮತ್ತು ದೊಡ್ಡ ಕೈಗಾರಿಕೆಗಳು ಸಿಗುವಂತಹ ಬಡ್ಡಿ ದರ ಎರಡು ಒಂದೇ, ಅದರಲ್ಲಿ ಯಾವುದೇ ಥರದ ವ್ಯತ್ಯಾಸ ಇಲ್ಲ.
ಹ್ಞೂ ಹ್ಞೂ
ಹಾಗಾದರೆ ಹೇಗೆ ನಮ್ಮ ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳು ಮುಂದೆ ಬರ್ತದೆ? ಯಾಕಂತ ಹೇಳಿದ್ರೆ ನಮ್ಮದು ಅತಿ ಹೆಚ್ಚು ಜನಸಂಖ್ಯೆ ಇರುವಂತಹ ದೇಶ ಆಫ್ಟರ್ ಚೀನಾ. ಉದ್ಯೋಗ ಅವಕಾಶಗಳು ಜಾಸ್ತಿ ಕೊಡಬೇಕು. ಸನ್ಮಾನ್ಯ ಪ್ರಧಾನಮಂತ್ರಿಯವರು ಹೇಳಿದರು ಉದ್ಯೋಗ ಅವಕಾಶವನ್ನು ನಾವು ಕಲ್ಪಿಸ್ತೀವಿ, ಆದರೆ ಅದು ಕಲ್ಪಿಸಬೇಕಾದ್ರೆ ಕೆಲವೊಂದು ನಿರ್ಣಯಗಳನ್ನು ನಾವು ಸರಿಯಾಗಿ ಮಾಡಿದ್ರೆ ಅದು ಖಂಡಿತ ಆಗ್ತದೆ. ಅದರಿಂದ ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ನಾನು ಸನ್ಮಾನ್ಯ ಪ್ರಧಾನಮಂತ್ರಿಯವರು ಹಾಗೂ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಅವರಲ್ಲಿ ಇದು 3 ತಿಂಗಳ ಇಂಟೀರಿಯಂ ಬಜೆಟ್ ಆದ್ರಿಂದ ಮುಂದಿನ ದಿನಗಳಲ್ಲಾದರೂ ನಮ್ಮ ಒಂದು ರಿಕ್ವೆಸ್ಟ್ನ ಪರಿಗಣನೆಗೆ ತಗೊಂಡು ನಮಗೆ ಸಹಾಯ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಅವರಿಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಎಸ್, ಓಕೆ. ನಮ್ಮ ಜೊತೆಗೆ JDS ವಕ್ತಾರರಾದ ರಾಜುಗೌಡರು ಕೂಡ ಜಾಯ್ನ್ ಆಗ್ತಿದ್ದಾರೆ. Welcome sir ಕಾರ್ಯಕ್ರಮ.